ಹೌದು ವೀಕ್ಷಕರೇ, ಹೀಗೆ ಅಂದಿನ ಬ್ರಿಟಿಷರ ಕಾಲದಲ್ಲಿ ಈ ಕಟ್ಟಡಕ್ಕೆ ಇದ್ದ ಹೆಸರನ್ನ ಸೂಚಿಸೋ ಕಲ್ಲು. ಇನ್ನು ಪಾಳು ಬಿದ್ದು ಗೋಡೆಗಳೆಲ್ಲ ಬಿರುಕು ಬಿಟ್ಟಿರೋದು, ಕಟ್ಟಡದ ಮೇಲ್ಛಾವಣಿಯಲ್ಲಿ ಬೆಳೆದಿರುವ ಗಿಡ ಗಂಟೆಗಳ ಬೇರುಗಳು ಒಳಗೆ ಎಳೆದಿರೋದು, ಇದೆಲ್ಲ ನೋಡಿದ್ರೆ ಇದ್ಯಾವುದೋ ಪಾಳು ಬಿದ್ದ ಕೊಂಬೆ ಎಂದು ಅಂತ ಅನಿಸದೆ ಇರೋದೇ ಇಲ್ಲ. ಅಂದಹಾಗೆ ಈ ದೃಶ್ಯಗಳೆಲ್ಲ ಕಂಡು ಬಂದದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಹಳೇ ಪೆರೇಸಂದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಈ ಕಟ್ಟಡಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಇಲ್ಲಿ ಅಂದು ಬ್ರಿಟಿಷರು ಕರ ವಸೂಲಿ ಮಾಡಲು ಬಂದು ಇಲ್ಲಿಯೇ ತಂಗುತ್ತಿದ್ದರು ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಈ ಕಟ್ಟಡವನ್ನ ಟ್ರಾವೆಲರ್ ಬಂಗ್ಲಾ ಎಂದು ಕರೆಯುತ್ತಿದ್ದರಂತೆ. ಇನ್ನು ಕಾಲ ಕಳೆದಂತೆ ಈ ಬಂಗ್ಲಾ ಸರ್ಕಾರಿ ಶಾಲೆಯಾಗಿ ಮಾರ್ಪಟ್ಟಿತು. ಈ ಶಾಲೆಯಲ್ಲಿ ಓದಿದ ಹಲವಾರು ವಿದ್ಯಾರ್ಥಿಗಳು ಇಂದು ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಕ್ರೀಡೆಗಳಲ್ಲಿ ಹಲವಾರು ಸಾಧನೆಯನ್ನ ಮಾಡಿದ್ದಾರೆ. ಕಾಲಕ್ರಮೇಣ ಈ ಕಟ್ಟಡ ಶಿಥಿಲ ವ್ಯವಸ್ಥೆಗೆ ಬಂದಿದ್ದರಿಂದ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಈ ಕಟ್ಟಡದಲ್ಲಿ ಮಕ್ಕಳಿಗೆ ಪಾಠ ಮಾಡದಿರಲು ಸೂಚಿಸಿದ್ದಾರೆ. ನಂತರ ಪಕ್ಕದಲ್ಲಿಯೇ ಇದ್ದ ಸ್ಥಳದಲ್ಲಿ ಶಾಲಾ ಕೊಠಡಿಗಳನ್ನು ನಿರ್ಮಿಸಿ ತರಗತಿಗಳನ್ನು ನಡೆಸಲಾಗುತ್ತಿದೆ.
ಶಾಲೆಯಲ್ಲಿ ಅನೇಕ ಮಹನೀಯರು ಹುಟ್ಟಿದಂತಹ ಶಾಲೆ ಇದು. ಯಾಕಂದರೆ ನಮ್ಮ ಎಚ್.ವಿ. ವೆಂಕಟೇಶಪ್ಪ ಅವರು ರಾಜ್ಯ ಮಟ್ಟದ ಅಧಿಕಾರಿಗಳಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದಂಥ ಮಹನೀಯರು. ಅವರು ಈ ಶಾಲೆಗೆ ಹೆಚ್ಚು ಒತ್ತು ಕೊಟ್ಟು ಅನೇಕ ಸವಲತ್ತುಗಳನ್ನು ಕಲಿಸ್ತಾ ಇರ್ತಾರೆ. ಅದರ ಜೊತೆಗೆ ಖಲೀಲ್ ಅಂತ ಹೇಳ್ಬಿಟ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿದ್ದಾರೆ. ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು PhD ಪಡೆದಂತಹ, ಇಂಜಿನಿಯರಿಂಗ್ ಮಾಡಿದಂತಹ ಅನೇಕ ವಿದ್ಯಾರ್ಥಿಗಳು ನಮ್ಮ ಸುತ್ತಮುತ್ತಲೂ ಇದ್ದಾರೆ. ಅವರ ಥರನೇ ಇನ್ನೂ ವಿದ್ಯಾರ್ಥಿಗಳು ಇಲ್ಲಿ ಜಾಸ್ತಿ ಓದಲಿಕ್ಕೆ, ಶೈಕ್ಷಣಿಕ ಪ್ರಗತಿ ಪಡೀಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ. ನಮ್ಮ ಶಿಡ್ಲಘಟ್ಟ ತಾಲೂಕು, ಗುಡಿಬಂಡ ತಾಲೂಕು, ಈ ಎಲ್ಲ ತಾಲೂಕುಗಳಿಂದ ನಮ್ಮ ಶಾಲೆಗೆ ವಿದ್ಯಾರ್ಥಿಗಳು ದಾಖಲಾಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ದಾಖಲಾಗ್ತಾ ಇರೋದ್ರಿಂದ ಹೆಚ್ಚು ಒತ್ತು ಕೊಟ್ಟು ನಮಗೆ ಬಹಳಷ್ಟು ಸಹಕಾರ ಕೊಡಬೇಕಂತ, ಈ ಹಳೆ ಕಟ್ಟಡವನ್ನು ತೆರವುಗೊಳಿಸೋದ್ರ ಮುಖಾಂತರ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಅಧಿಕಾರಿಗಳಲ್ಲಿ ವಿನಂತಿಸ್ಕೊತಾ ಇದ್ದೀನಿ.
ಆದರೆ ಇಲ್ಲಿ ಪಾಳು ಬಿದ್ದು ಶಿಥಿಲ ವ್ಯವಸ್ಥೆಯಲ್ಲಿರುವ ಕಟ್ಟಡದಿಂದ ಆಗಾಗ್ಗೆ ಹಾವುಗಳು, ಹುಳ ಉಪ್ಪಟಗಳು ಕಾಣಿಸಿಕೊಂಡು ವಿದ್ಯಾರ್ಥಿಗಳು ಭಯಪಡುವಂತಾಗಿದೆ. ಅಲ್ಲದೆ ಕಟ್ಟಡ ಪಾಳು ಬಿದ್ದಿರುವುದರಿಂದ ಇಲ್ಲಿ ಭೂತವಿದೆ ಎಂದು ಗಾಳಿ ಸುದ್ದಿಯೂ ಸಹ ಕೇಳಿಬರುತ್ತಿದೆ.
ನಾನು 7ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPS ಹಳೇ peresandra. ಇಲ್ಲಿ ಹಳೆ ಕಟ್ಟಡವಿದೆ, ಬ್ರಿಟಿಷರ ಕಾಲದ ಬಂಗಲೆ. ಇದು ಹಳೇದಾಗಿರುವುದರಿಂದ ಇದರಲ್ಲಿ ಮೊದಲು ಪಾಠಗಳು ನಡೆಯುತ್ತಿತ್ತು, ಈಗ ನಡೆಯುತ್ತಿಲ್ಲ. ಹಾಗಾಗಿ ಇದರಲ್ಲಿ ಹಾವುಗಳು, ಹೆಗ್ಣಗಳು, ಇಲಿಗಳು ಸೇರಿಕೊಂಡಿವೆ. ಅವು ನಮಗೆ ಆಗಾಗ ಕಾಣಿಸಿಕೊಳ್ಳುತ್ತವೆ. ಪಾಠ ಮಾಡ್ತಾ ಇದ್ದರೆ ಹಾವು ಬರುತ್ತೆ. ಆಗ ಹಾವುಗಳನ್ನು ಸಾಯಿಸಬಾರ್ದು ಅಂತಾರೆ. ಆ ಹಾವುಗಳು ಬಂದು ಕಟ್ಟಡದಲ್ಲಿ ಸೇರಿಕೊಳ್ಳುತ್ತವೆ. ಯಾವಾಗ ಈಚೆ ಬರ್ತವೋ ನಮಗೆಲ್ಲ ಭಯ ಆಗುತ್ತೆ. ಇಲ್ಲೆಲ್ಲ ಆಟ ಆಡೋಕ್ಕೆ ಎಲ್ಲ ನಮಗೆ ಸರಿಯಾದ ಆಟದ ಮೈದಾನ ಇಲ್ಲ.
ಇದನ್ನು ತೆರವುಗೊಳಿಸಿ ನಮ್ಗೆ ಆಟದ ಮೈದಾನ ಮಾಡಿಕೊಡ್ಬೇಕು. ಇಲ್ಲಾಂದರೆ ಇದನ್ನು ರೆಡಿ ಮಾಡಿಕೊಟ್ಟು ನಮಗೆ ಪಾಠಗಳು ಇನ್ನಷ್ಟು ಮಾಡೋಕ್ಕೆ ಅವಕಾಶ ಕೊಡಬೇಕು. ನಮಗೆ ಇಲ್ಲಿ ಪಾಠಗಳು ಚೆನ್ನಾಗಿ ಮಾಡ್ತಾರೆ, ಸರಿಯಾದ ಕಟ್ಟಡಗಳಿಲ್ಲ ನಮಗೆ ಪಾಠಗಳು ಮಾಡೋಕ್ಕೆ.
7ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಬ್ರಿಟಿಷ್ ಬಂಗಲೆ ಇದೆ. ಇದರಲ್ಲಿ ಇದು ಬಹಳ ಕಾಲದಿಂದ, ವರ್ಷಗಳಿಂದ ಇದೆ. ಇದು ಯಾವಾಗ ಕುಸಿಯುತ್ತೋ ಗೊತ್ತಾಗಲ್ಲ. ಮಳೆ ಬಿದ್ದಾಗೆಲ್ಲ ನೀರು ಸೋರುತ್ತೆ. ಮತ್ತು ನಾವು ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡಿದಾಗ ಬಂದಾಗ ಹಾವುಗಳೆಲ್ಲ ಇದ್ರಲ್ಲಿ ಸೇರಿಕೊಂಡು ಆಚೆಗೆ ಬರ್ತವೆ. ಬೆಳಗ್ಗೆ ನಮ್ಗೆ ಸ್ಪೋರ್ಟ್ಸ್ ಟೀಚರು ಇಲ್ಲ, ನಾವೇ ಮಾಡ್ತಾ ಇರ್ತೀವಿ. ಅವಾಗ ನಮ್ಗೆ ಭಯ ಆಗುತ್ತೆ. ಓಡಾದಾಗ ಅವು ಕಾಲು ಕೆಳಗೆಲ್ಲ ಸಿಗ್ತವೆ ಒಂದೊಂದು ಸಲ. ಅವಾಗ ಯಾವಾಗ ತುಳಿತವೋ ಗೊತ್ತಾಗಲ್ಲ. ಮತ್ತು ಇದು ಮಳೆ ಬಿದ್ದಾಗ ಸೋರುತ್ತೆ, ಯಾವಾಗ ಕುಸಿದು ಬಿದ್ದೋಗುತ್ತೋ ಅಂತ ಭಯ ಆಗುತ್ತೆ. ನಮ್ಮ ಟೀಚರ್ಸ್ ಎಲ್ಲ ಇದ್ರ ಕೆಳಗಡೆ ಹೋಗೋಕೆ ಬಿಡಲ್ಲ, ಆಟ ಆಡೋಕೆ ಬಿಡಲ್ಲ, ಭಯ ಆಗಿ.
ಆದರೆ ಈ ಕಟ್ಟಡವನ್ನ ತೆರವುಗೊಳಿಸಿ ಇಲ್ಲಿ ಮಕ್ಕಳಿಗೆ ಅನುಕೂಲವಾಗುವಂತೆ ಕಟ್ಟಡ ಅಥವಾ ಡಿಜಿಟಲ್ ಲೈಬ್ರರಿ ನಿರ್ಮಿಸಿದ್ರೆ ಮಕ್ಕಳಿಗೆ ಮತ್ತಷ್ಟು ಅನುಕೂಲವಾಗುತ್ತದೆ. ಪಾಳು ಬಿದ್ದ ಕಟ್ಟಡದಿಂದ ವಿದ್ಯಾರ್ಥಿಗಳು ಸಹ ಭಯ ಪಡುತ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಲವು ಬಾರಿ ಅರ್ಜಿ ಸಲ್ಲಿಸಿದ್ರೂ ಸಹ ಉಪಯೋಗವಾಗಲಿಲ್ಲ ಎಂದು ಇಲ್ಲಿನ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
ಇಂಥ ಶಾಲೆಯಲ್ಲಿ ಬಂದಂತಹ ಎಲ್ಲ ಅಧಿಕಾರಿಗಳಿಗೂ ನಾವು ಈಗಾಗಲೇ ಅರ್ಜಿಗಳನ್ನು ಕೊಟ್ಟು BEO ಅವರಿಗೆ, ಅಭಿಯಂತರರು, ಕಾರ್ಯಪಾಲಕ ಇಲಾಖೆ ಚಿಕ್ಕಬಳ್ಳಾಪುರ ಅವ್ರಿಗೂ ಕೂಡ ನಾವು ಪತ್ರದ ಮುಖೇನ ಅನೇಕ ಅರ್ಜಿಗಳನ್ನು ಸಲ್ಲಿಸಿರ್ತೀವಿ. ಆದ್ರೂ ಇದುವರೆಗೂ ಕೂಡ ಈ ಹಳೆ ಶಾಲೆಯನ್ನು ತೆರವುಗೊಳಿಸೋದಕ್ಕೆ ಯಾರೂ ಕೂಡ ಮುಂದೆ ಬರಲಿಲ್ಲ. ಈ ಕಾರಣದಿಂದ ಈ ಮುಖ್ಯವಾಹಿನಿ ಮುಖಾಂತರ ಆದರೂ ನಮಗೆ ಈ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮಕ್ಕಳಿಗೆ ಅನುಕೂಲ ಆಗೋ ಥರ ಮಾಡಿದ್ರೆ ಅಷ್ಟು ಸಾಕು ಅಂತ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಇದುವರೆಗೂ ಸುಮಾರು 7-8 ವರ್ಷಗಳಿಂದ ನಾವು ಅರ್ಜಿಗಳನ್ನು ಸಲ್ಲಿಸಿದ್ದೀವಿ. ಗ್ರಾಮ ಪಂಚಾಯತಿಗೆ ಸಲ್ಲಿಸಿದ್ದೀವಿ, BEO ಅವರು ಸಲ್ಲಿಸಿದ್ದೀವಿ, ಎಲ್ಲ ಅಧಿಕಾರಿಗಳಿಗೂ ಸಲ್ಲಿಸಿದ್ದೀವಿ. ಆದ್ರೂ ಯಾರು ಕೂಡ ಕಾರ್ಯೋನ್ಮುಖರಾಗಲಿಲ್ಲ. ಆದ್ದರಿಂದ ಬೇಗ ಕಾರ್ಯೋನ್ಮುಖರಾಗಿ ಈ ತೆರವುಗೊಳಿಸಿ ಮಕ್ಕಳಿಗೆ ಆಟೋಟಕ್ಕೆ, ಶೈಕ್ಷಣಿಕ ಪ್ರಗತಿಗೆ ಒತ್ತು ಕೊಡಬೇಕಂತ ನನ್ನ ಅಭಿಪ್ರಾಯ.
ಆದರೆ ಇವತ್ತು ಈ ಕಟ್ಟಡ ಭಾಳಷ್ಟು ಶಿಥಿಲ ಆಗಿದೆ. ಯಾಕೆಂದರೆ ಇದೇ ಶಾಲೆಯಲ್ಲಿ ಹೈಸ್ಕೂಲ್ ಎಲ್ಲ ಪ್ರಾರಂಭ ಆಯಿತು. ಅದು ಬೇರೆ ಕಟ್ಟಡ ಆಗಿ ಅದು ಬೇರೆ ಕಡೆ ಶಿಫ್ಟ್ ಆಯಿತು. ಆದರೂ ಸಹ ಇಲ್ಲಿ ಮಕ್ಕಳು ಬಹಳಷ್ಟು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸುತ್ತಮುತ್ತಲಿನ ಮಕ್ಕಳೆಲ್ಲರೂ ಸಹ ಕ್ರೀಡೆಗಳೆಲ್ಲವನ್ನು ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಒಳ್ಳೊಳ್ಳೆ ಕಬಡ್ಡಿ ಮತ್ತು ಖೋಖೋದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇವರು ಭಾಗವಹಿಸಿದ್ದಾರೆ ಮತ್ತು ವಿದ್ಯಾಭ್ಯಾಸದಲ್ಲೂ ಭಾಳಷ್ಟು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ವಿದ್ಯಾಭ್ಯಾಸ ನಡೀತಾ ಇದೆ. ಅದೇ ರೀತಿ ಈ ಕಟ್ಟಡ ಒಂದು ನಮಗೆ ಭಾಳಷ್ಟು ಶಿಥಿಲ ಆಗಿರೋದ್ರಿಂದ ಇಲ್ಲಿ ಸರೀಸೃಪಗಳಾಗಿರ್ತಕ್ಕಂಥ ಹಾವುಗಳು ಮತ್ತಿತರ ಜಂತು ಹುಳುಗಳು ಸೇರಿಕೊಂಡಿದ್ದಾವೆ. ಆ ವಿಷಪೂರಿತ ಜಂತು ಹುಳುಗಳು ಸೇರಿಕೊಂಡಿರೋದ್ರಿಂದ ಮಕ್ಕಳಿಗೆ ಆಗಿಂದಾಗೆ ಭಯ ಹುಟ್ಟಿಸ್ತಾ ಇರ್ತವೆ. ಹೊರಗಡೆಗೆ ಯಾವಾಗ ಬರ್ತಾವೋ ಆ ಹೊರಗಡೆಗೆ ಬಂದಾಗ ಮಕ್ಕಳೆಲ್ಲ ಕಿರ್ಚ್ಕೊಳ್ತಾರೆ. ಆ ಮಕ್ಕಳು ಕಿರ್ಚ್ಕೊಳ್ಳೋದ್ರಿಂದ ಮಕ್ಕಳಲ್ಲಿ ಪೋಷಕರಲ್ಲಿ ಸ್ವಲ್ಪ ಆತಂಕ ಉಂಟು ಮಾಡ್ತವೆ ಒಂದೊಂದು ಸಲ. ದಯವಿಟ್ಟು ಈ ಒಂದು ಕಟ್ಟಡವನ್ನು ತೆರವುಗೊಳಿಸಬೇಕು. ಇಲ್ಲ ಅಂತಂದರೆ ಈ ಕಟ್ಟಡದ ಜಾಗದಲ್ಲಿ ಬ್ರಿಟಿಷರ ಕಾಲದ ಒಂದು ಬಂಗ್ಲೆ ಆಗಿರೋದ್ರಿಂದ ಏನಾದರೂ ಒಂದು ಸ್ಮಾರಕವನ್ನಾಗಿ ನಿರ್ಮಿಸ್ಕೊಡ್ಬೇಕು. ಯಾಕೆಂದರೆ ಒಂದು ರಂಗಮಂದಿರವಾಗೋ ಅಥವಾ ಒಂದು ಆಡಿಟೋರಿಯಂ ಆಗೋ ಅಥವಾ ಬೇರೆ ಏನಾದರೂ ಒಂದು ಪ್ಲೇ ಗ್ರೌಂಡ್ ಆಗೋ ಅಥವಾ ಬೇರೆ ಯಾವುದಾದ್ರೂ ಒಂದು ವಿಜ್ಞಾನ ಭವನವಾಗೋ ಈ ರೀತಿ ಒಂದು ಐತಿಹಾಸಿಕ ಕಟ್ಟಡವಾಗಿ ಏನಾದರೂ ರೂಪಿಸಿದ್ರೆ ಇನ್ನೂ ಮಕ್ಕಳಿಗೆ ಒಳ್ಳೆಯ ಇತಿಹಾಸವನ್ನು ತಲುಪಿಸೋದಕ್ಕೆ ಚೆನ್ನಾಗಿರುತ್ತೆ.
ಇನ್ನು ತಾನು ಓದಿದ ಶಾಲೆ ಸ್ಥಿತಿ ಕಂಡು ಹಳೆ ವಿದ್ಯಾರ್ಥಿ ಈ ಕಟ್ಟಡವನ್ನ ತೆರವುಗೊಳಿಸಿ ಕನ್ನಡ ಶಾಲೆಯನ್ನ ಉಳಿಸಲು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಮಧು ಅಂತ. ನಾನು ಇದೇ ಊರು, ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ. ಸೊ ನಾವು ಓದುವಾಗ ಈ ಬಿಲ್ಡಿಂಗು ಸ್ವಲ್ಪ ಚೆನ್ನಾಗಿತ್ತು, ಓದೋಕ್ಕೆ ಒಂದು ಅನುಕೂಲ ಇತ್ತು ಇದರಲ್ಲಿ. ಸೊ ಈಗ ತುಂಬ ಹದಗೆಟ್ಬಿಟ್ಟಿದೆ ಈ ಬಿಲ್ಡಿಂಗು. ಈ ಹದಗೆಟ್ಟಿರೋದ್ರಿಂದ ಈ ಬಿಲ್ಡಿಂಗಲ್ಲಿ ಯಾವುದೇ ರೀತಿ ಶಿಕ್ಷಣವನ್ನು ಪಡೆಯೋದಕ್ಕೆ ಯೋಗ್ಯತೆ ಇಲ್ಲ ಇದು. ಸೊ ಇದರಿಂದ ಈ ಒಂದು ಶಾಲೆ, ಕನ್ನಡ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಯಾವುದೇ ರೀತಿ ಒಂದು ಇದು ಕಟ್ಟಡ ಅನುಕೂಲ ಆಗ್ತಾಯಿಲ್ಲ ವಿದ್ಯಾರ್ಥಿಗಳಿಗೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಆದಷ್ಟು ಬೇಗ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಒಟ್ನಲ್ಲಿ ಕಟ್ಟಡ ಶಿಥಿಲಿ ವ್ಯವಸ್ಥೆಯಿಂದ ಸಂಪೂರ್ಣ ಕುಸಿಯುವ ಹಂತ ತಲುಪಿದ್ದು, ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸಿ ಇತಿಹಾಸದ ಹಿನ್ನೆಲೆಯುಳ್ಳ ಈ ಕಟ್ಟಡದ ನೆನಪಿನಲ್ಲಿ ಸ್ಮಾರಕ ಅಥವಾ ವಿದ್ಯಾರ್ಥಿಗಳ ಬಳಕೆಗೆ ಬರುವಂತೆ ಏನಾದರೂ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ. ಲಕ್ಷ್ಮೀನಾರಾಯಣ್, MMTV news, Chikkaballapur.